ಎಲ್ಲವೂ ಅಂದ್ಕೊಂಡಂತೆ ಆದ್ರೆ ಜನವರಿ 9ನೇ ತಾರೀಕು ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಪಕ್ಕಾ ಅಂತ ಹೇಳ್ತಾ ಇವೆ ಕೆಲವು ರಾಜಕೀಯ ಮೂಲಗಳು. ಯಾಕೆ ಜನವರಿ 9? ಜನವರಿ 9 ಆಯ್ಕೆ ಮಾಡೋದಕ್ಕೂ ಒಂದು ಬಲವಾದ ಕಾರಣ ಇದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಸಂಘರ್ಷ ಅಂತೂ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ತೀವ್ರಗೊಳ್ತಾನೆ ಇದೆ. ಯಾರು ಏನೇ ಹೇಳಿದ್ರು ಕೂಡ ಡಿಕೆ ಶಿವಕುಮಾರ್ ಮಾತ್ರ ಕ್ಯಾರೇ ಅಂತ ಇಲ್ಲ. ಡಿಕೆ ಶಿವಕುಮಾರ್ ಸಂಘಟನಾ ಚತುರ, ಮಾಸ್ ಲೀಡರ್. ಡಿಕೆ ಶಿವಕುಮಾರ್ ಅವರಿಗೆ ಕ್ಯಾಪಬಿಲಿಟಿ ಇರಿದೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋದು ಹೇಗೆ ಗೊತ್ತಿದೆ. ಚುನಾವಣೆ ಮುಗಿದ ನಂತರ 130ಕ್ಕೂ ಹೆಚ್ಚು ಸ್ಥಾನಗಳನ್ನ ನಾವು ಗೆದ್ದೇ ಗೆಲ್ತೀವಿ ಅಂತ ಅತ್ಯಂತ ವಿಶ್ವಾಸದಿಂದ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳಿದಂತಹ ನಾಯಕ ಡಿಕೆ ಶಿವಕುಮಾರ್. ಅವರಿಗೆ ಎಷ್ಟು ಮಟ್ಟಿಗೆ ಕಾನ್ಫಿಡೆನ್ಸ್ ಇತ್ತು ಅಂತಂದ್ರೆ, ಈ ಕ್ಷೇತ್ರದಲ್ಲಿ ಇಷ್ಟು ಮಾರ್ಜಿನ್ ಇಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತಾನೂ ಹೇಳ್ತಾ ಇದ್ರು ಅವರು. ಅವ್ರ ಲೆಕ್ಕಾಚಾರನೇ ಡಿಫರೆಂಟ್ ಆಗಿತ್ತು. ಅವ್ರು ಹೇಳ್ದಂಗೆ ಆಯ್ತು ಕೂಡ. ಎಕ್ಸಿಟ್ ಪೋಲ್ಗಳಲ್ಲಿ ಬೇರೆ ಡಿಜಿಟ್ಸ್ಗಳಿದ್ರೆ ಇವರಿಗೆ ಒಂದು ಬಲವಾದ ನಂಬಿಕೆ ಇತ್ತು, ಇಲ್ಲ ಇಲ್ಲ ಇನ್ನೂ ಕಡಿಮೆ ಕೊಟ್ಟಿದ್ದಾರೆ, ನೋಡ್ತಾ ಇರಿ, 130ಕ್ಕೆ ಜಾಸ್ತಿ ಸ್ಥಾನಗಳನ್ನ ನಾವು ಗೆದ್ದೇ ಗೆಲ್ತೀವಿ, 130+ ಬರೆದಿಟ್ಕೊಳ್ಳಿ ಅಂತ ಡಿಕೆ ಶಿವಕುಮಾರ್ ಹೇಳ್ತಾ ಇದ್ರು. ಆ ಮಟ್ಟಿಗೆ ರಾಜ್ಯದಾದ್ಯಂತ ಸಂಘಟನೆಯನ್ನ ಮಾಡಿದ್ರು ಡಿಕೆ ಶಿವಕುಮಾರ್. ಹಿಂಗಾಗಿ 130ಕ್ಕೂ ಹೆಚ್ಚು ಸ್ಥಾನಗಳು ಬಂದ್ವು. ಈಗ ಸದ್ಯ ಇಂಥ ಮಹಾನಾಯಕ ಮಹಾಮೌನವನ್ನ ವಹಿಸಿದ್ದಾರೆ. 30 ದಿನಗಳ ಕಾಲ ಮಹಾಮೌನ ತಪಸ್ಸನ್ನ ಆರಂಭಿಸಿದ್ದಾರೆ ಡಿಕೆ ಶಿವಕುಮಾರ್. ಡಿಕೆಶಿ ಮೌನದ ಹಿಂದೆ ದೊಡ್ಡ ರಾಜಕೀಯದ ಲೆಕ್ಕಾಚಾರ ಇದೆ. ಅವ್ರು ಸುಮ್ಮನೆ ಇದ್ದಾರೆ ಅಂದ್ರೆ ಏನೋ ಒಂದು ಮಾಡ್ತಾರೆ ಅಂತ ಲೆಕ್ಕ ಅವರು. ಡಿಕೆ ಶಿವಕುಮಾರ್ ಈ ಹಿಂದೆ ಸೆಷನ್ ಅಲ್ಲಿ ಡಿಕೆ ಶಿವಕುಮಾರ್ ಅವರು ಕೆಮ್ಮಿದ್ರು. ಅಶ್ವಥ್ ನಾರಾಯಣ್ ಹಾಸ್ಯ ಚಟಾಕಿಯನ್ನ ಮಾಡಿದ್ರು. ಡಿಕೆ ಶಿವಕುಮಾರ್ ಯಾರೋ ಕೆಮ್ತಿದ್ದಾರೆ ಅಂತಂದ್ರೆ ಯಾರಿಗೋ ಏನೋ ಆಗುತ್ತೆ ಅಂತ ಲೆಕ್ಕ ಅಂತ ಹೇಳಿ, ನಾನ್ ಕೆಮ್ಮಿದ್ರು ನೀವು ಸಂಶಯ ಮಾಡ್ಕೊಳ್ತೀರಲ್ಲ ಅಂತ ಡಿಕೆ ಶಿವಕುಮಾರ್ ಹಾಸ್ಯ ಚಟಾಕಿಯನ್ನ ಆರಿಸಿದ್ರು. ನೀವು ಕೆಮ್ತೀರಿ ಅಂದ್ರೆ ಏನೋ ಒಂದು ಆಗುತ್ತೆ ಅಂತ ಲೆಕ್ಕ, ಅದಕ್ಕೆ ನಾವು ಹೀಗೆ ಹೇಳಿದ್ವಿ ಅಂತ. ಸೊ ಡಿಕೆ ಶಿವಕುಮಾರ್ ಕೆಮ್ಮಿದ್ರು ಲೆಕ್ಕಾಚಾರ, ಡಿಕೆ ಶಿವಕುಮಾರ್ ಮೌನವಾಗಿದ್ದಾರೆ ಅಂತಂದ್ರು ಲೆಕ್ಕಾಚಾರ. ಪ್ರತಿಪಕ್ಷಗಳನ್ನ ವೈಲೆಂಟ್ ಆಗಿ ಎದುರಿಸ್ತಾ ಇದ್ದಾರೆ ಡಿಕೆ ಶಿವಕುಮಾರ್. ಪ್ರತಿಪಕ್ಷ ಮಾತ್ರ ಅಲ್ಲ, ತಮ್ಮದೇ ಪಕ್ಷದಲ್ಲಿರುವಂತಹ ಬಗಲ್ ಮೇ ದುಶ್ಮನ್ ಹಿತಶತ್ರುಗಳನ್ನು ಕೂಡ ಅವರು ಸೈಲೆಂಟ್ ಆಗಿ ಎದುರಿಸ್ತಾ ಇದ್ದಾರೆ. ಮುಂದೆ ಏನೋ ಒಂದು ದೊಡ್ಡದು ಕಾದಿದೆ, ಮೌನವಾಗಿ ಅದನ್ನ ಪಡೆದುಕೊಳ್ಳೋಣ ಅನ್ನುವಂತಹ ಲೆಕ್ಕಾಚಾರ, ತಂತ್ರ ಡಿಕೆ ಶಿವಕುಮಾರ್ ಅವರದ್ದು. ಕಾಂಗ್ರೆಸ್ಸಿಗರ ಬಗ್ಗೆ ಮಾತ್ರ ಡಿಕೆ ಶಿವಕುಮಾರ್ ಅವರು ಮೌನವನ್ನ ವಹಿಸುವ ತಂತ್ರಕ್ಕೆ ಮುಂದಾಗಿದ್ದಾರೆ. ಜನವರಿ 9ನೇ ತಾರೀಕು ಕನಕಾಧಿಪತಿಯ ಮಹಾ ಆಸೆ ಈಡೇರುತ್ತಾ? ಕನಕಪುರಕ್ಕೆ ಅಧಿಪತಿ ಕನಕಾಧಿಪತಿ ಡಿಕೆ ಶಿವಕುಮಾರ್. ಇವರ ಮಹದಾಸೆ ಮುಖ್ಯಮಂತ್ರಿ ಆಗೋದು, ಅದು ಜನವರಿ 9ನೇ ತಾರೀಕು ಈಡೇರುತ್ತಾ?
30 ದಿನಗಳ ಕಾಲ ಬಹಿರಂಗ ಹೇಳಿಕೆಗಳಿಂದ ಡಿಕೆ ಶಿವಕುಮಾರ್ ದೂರವಾಗಿದ್ದಾರೆ. ಏನು ಮಾತಾಡ್ತಾ ಇಲ್ಲ, ಸೈಲೆಂಟ್. ಮೌನದ ಹಿಂದೆ ಸೋತು ಗೆಲ್ಲುವ ದೊಡ್ಡ ರಾಜಕೀಯ ಡಿಕೆ ಶಿವಕುಮಾರ್ ಅವರ ತಂತ್ರ. ಇಂತಹ ಹಲವು ರಾಜಕೀಯ ಪಟ್ಟುಗಳನ್ನ ಅವರು ಬಲ್ಲರು. ಎಂತೆಂಥ ರಾಜಕಾರಣಿಗಳ ಗರಡಿಗಳಲ್ಲಿ ಡಿಕೆ ಶಿವಕುಮಾರ್ ಅವರು ಪಳಗಿದ್ದಾರೆ. ಸೊ ಆ ರೀತಿಯ ತಂತ್ರಗಳನ್ನ ಬಳಸುವಂತ ಲೆಕ್ಕಾಚಾರ ಡಿಕೆ ಶಿವಕುಮಾರ್ ಅವರದ್ದು. ಡಿಕೆ ಶಿವಕುಮಾರ್ 30 ದಿನದ ಮೌನ ತಪಸ್ಸಿಗೆ ಕಾರಣ ಆ ಜನವರಿ 9 ವೀಕ್ಷಕರೇ. ಅಧಿವೇಶನದ ಬಳಿಕ ಮತ್ತೊಮ್ಮೆ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಜೊತೆಗೆ ಮಾತುಕತೆ ಆಗುತ್ತೆ. ಜನವರಿ 2ನೇ ವಾರದಲ್ಲಿ ನಿರ್ಣಾಯಕ ತೀರ್ಮಾನ, ಎರಡನೇ ವಾರದಲ್ಲಿ ನಿರ್ಣಾಯಕ ತೀರ್ಮಾನ ಹೊರಬೀಳುವ ಎಲ್ಲಾ ಸಾಧ್ಯತೆಗಳು ಅಧಿಕವಾಗಿದೆ. ಹಿಂಗಾಗಿ ಜನವರಿ 9 ಬಿಗ್ ಡೇ ಫಾರ್ DK. ಅತ್ಯಾಪ್ತರ ಮುಂದೆ ತನ್ನ ಮೌನ ರಹಸ್ಯವನ್ನ ಡಿಕೆ ಶಿವಕುಮಾರ್ ಅವರು ಬಿಚ್ಚಿಟ್ಟಿದ್ದಾರೆ. ಜನವರಿ 9ನೇ ತಾರೀಕಿನಂದೇ ನನ್ನ ಮಹದಾಸೆ ಈಡೇರುತ್ತೆ ಅಂತ ಬಂಡೆ ಅತ್ಯಂತ ವಿಶ್ವಾಸದಿಂದ ಹೇಳ್ತಾ ಇದ್ದಾರೆ. ಏನದು ಜನವರಿ 9ರ ರಹಸ್ಯ? ಜನವರಿ 9ಕ್ಕೆ ನನ್ನ ಮಹದಾಸೆ ಈಡೇರುತ್ತೆ ಅಂತ ಬಂಡೆ ಹೇಳ್ಕೊಳ್ತಾ ಇದೆಯಂತೆ. ಹಂಗಿದ್ರೆ 10ನೇ ತಾರೀಕಿಂದ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅಂತ ಕರೆಯುವ ದಿನಗಳು ಬರುತ್ತಾ? ಡಿಕೆ ಶಿವಕುಮಾರ್ ಅವರ ಆ ಮಹದಾಸೆ ಈಡೇರುತ್ತಾ? ಎಲ್ಲವೂ ಅನ್ಕೊಂಡಂತೆ ಆದ್ರೆ ಆ ಮೌನದ ಹಿಂದೆ ಇರುವಂತಹ ದೊಡ್ಡ ಉದ್ದೇಶ ಇದ ಅನ್ನುವಂತಹ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ನೋಡೋಣ, ಡಿಕೆ ಶಿವಕುಮಾರ್ ಅವರ ಮಹಾ ತಪಸ್ಸಿನ ಹಿಂದೆ ಯಾವ ರೀತಿಯ ಫಲ ಇದೆ ಅನ್ನುವಂಥದ್ದು ಶೀಘ್ರದಲ್ಲಿಯೇ ಗೊತ್ತಾಗ್ಲಿಕ್ಕಿದೆ. ಜನವರಿ 9 ಹಲವು ವಿಚಾರಗಳಿಗೆ ವಿಶೇಷ ಆಗ್ತಾ ಇದೆ. ದೇವರಾಜ್ ಅರಸ್ ಅವರ ದಾಖಲೆಯನ್ನು ಕೂಡ ಸಿದ್ದರಾಮಯ್ಯ ಅವರು ಜನವರಿ ತಿಂಗಳಲ್ಲಿ ಮುರಿಲಿಕ್ಕಿದ್ದಾರೆ. ಮತ್ತೊಂದು ಕಡೆ ಆ ದಾಖಲೆಯನ್ನ ಮುರಿದು ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟುಕೊಡುವ ಲೆಕ್ಕಾಚಾರವೂ ಕೂಡ ಇದೆ ಸಿದ್ದರಾಮಯ್ಯ ಅವರು. ಹಿಂಗಾಗಿ ಡಿಕೆ ಶಿವಕುಮಾರ್ ಲೆಕ್ಕ ಹಾಕೊಂಡು ಕೂತಿದಾರಾ, ನಾನಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರಾ? ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಜನವರಿ 9. ಇನ್ನ ಎಲ್ಲವೂ ಅಂದ್ಕೊಂಡಂತೆ ಆದ್ರೆ ಜನವರಿ 9ನೇ ತಾರೀಕು ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಪಕ್ಕಾ ಅಂತ ಹೇಳ್ತಾ ಇವೆ ಕೆಲವು ರಾಜಕೀಯ ಮೂಲಗಳು. ಯಾಕೆ ಜನವರಿ 9? ಜನವರಿ 9 ಆಯ್ಕೆ ಮಾಡೋದಕ್ಕೂ ಒಂದು ಬಲವಾದ ಕಾರಣ ಇದೆ. ರಾಜ್ಯದಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಸಂಘರ್ಷ ಅಂತೂ ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ತೀವ್ರಗೊಳ್ತಾನೆ ಇದೆ. ಯಾರು ಏನೇ ಹೇಳಿದ್ರು ಕೂಡ ಡಿಕೆ ಶಿವಕುಮಾರ್ ಮಾತ್ರ ಕ್ಯಾರೇ ಅಂತ ಇಲ್ಲ. ಡಿಕೆ ಶಿವಕುಮಾರ್ ಸಂಘಟನಾ ಚತುರ, ಮಾಸ್ ಲೀಡರ್. ಡಿಕೆ ಶಿವಕುಮಾರ್ ಅವರಿಗೆ ಕ್ಯಾಪಬಿಲಿಟಿ ಇರಿದೆ. ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗೋದು ಹೇಗೆ ಗೊತ್ತಿದೆ.
ಚುನಾವಣೆ ಮುಗಿದ ನಂತರ 130ಕ್ಕೂ ಹೆಚ್ಚು ಸ್ಥಾನಗಳನ್ನ ನಾವು ಗೆದ್ದೇ ಗೆಲ್ತೀವಿ ಅಂತ ಅತ್ಯಂತ ವಿಶ್ವಾಸದಿಂದ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳಿದಂತಹ ನಾಯಕ ಡಿ.ಕೆ ಶಿವಕುಮಾರ್. ಅವರಿಗೆ ಎಷ್ಟು ಮಟ್ಟಿಗೆ ಕಾನ್ಫಿಡೆನ್ಸ್ ಇತ್ತು ಅಂತಂದ್ರೆ, ಈ ಕ್ಷೇತ್ರದಲ್ಲಿ ಇಷ್ಟು ಮಾರ್ಜಿನ್ ಇಂದ ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತಾನೂ ಹೇಳ್ತಾ ಇದ್ರು ಅವರು. ಅವ್ರ ಲೆಕ್ಕಾಚಾರನೇ ಡಿಫರೆಂಟ್ ಆಗಿತ್ತು. ಅವ್ರು ಹೇಳ್ದಂಗೆ ಆಯ್ತು ಕೂಡ. ಎಕ್ಸಿಟ್ ಪೋಲ್ಗಳಲ್ಲಿ ಬೇರೆ ಡಿಜಿಟ್ಸ್ಗಳಿದ್ರೆ ಇವರಿಗೆ ಒಂದು ಬಲವಾದ ನಂಬಿಕೆ ಇತ್ತು, ಇಲ್ಲ ಇಲ್ಲ ಇನ್ನೂ ಕಡಿಮೆ ಕೊಟ್ಟಿದ್ದಾರೆ, ನೋಡ್ತಾ ಇರಿ, 130ಕ್ಕೆ ಜಾಸ್ತಿ ಸ್ಥಾನಗಳನ್ನ ನಾವು ಗೆದ್ದೇ ಗೆಲ್ತೀವಿ, 130+ ಬರೆದಿಟ್ಕೊಳ್ಳಿ ಅಂತ ಡಿ.ಕೆ ಶಿವಕುಮಾರ್ ಹೇಳ್ತಾ ಇದ್ರು. ಆ ಮಟ್ಟಿಗೆ ರಾಜ್ಯದಾದ್ಯಂತ ಸಂಘಟನೆಯನ್ನ ಮಾಡಿದ್ರು ಡಿ.ಕೆ ಶಿವಕುಮಾರ್. ಹಿಂಗಾಗಿ 130ಕ್ಕೂ ಹೆಚ್ಚು ಸ್ಥಾನಗಳು ಬಂದ್ವು. ಈಗ ಸದ್ಯ ಇಂಥ ಮಹಾನಾಯಕ ಮಹಾಮೌನವನ್ನ ವಹಿಸಿದ್ದಾರೆ. 30 ದಿನಗಳ ಕಾಲ ಮಹಾಮೌನ ತಪಸ್ಸನ್ನ ಆರಂಭಿಸಿದ್ದಾರೆ ಡಿ.ಕೆ ಶಿವಕುಮಾರ್. ಡಿಕೆಶಿ ಮೌನದ ಹಿಂದೆ ದೊಡ್ಡ ರಾಜಕೀಯದ ಲೆಕ್ಕಾಚಾರ ಇದೆ. ಅವ್ರು ಸುಮ್ಮನೆ ಇದ್ದಾರೆ ಅಂದ್ರೆ ಏನೋ ಒಂದು ಮಾಡ್ತಾರೆ ಅಂತ ಲೆಕ್ಕ ಅವರು. ಡಿ.ಕೆ ಶಿವಕುಮಾರ್ ಈ ಹಿಂದೆ ಸೆಷನ್ ಅಲ್ಲಿ ಡಿ.ಕೆ ಶಿವಕುಮಾರ್ ಅವರು ಕೆಮ್ಮಿದ್ರು, ಅಶ್ವಥ್ ನಾರಾಯಣ್ ಹಾಸ್ಯ ಚಟಾಕಿಯನ್ನ ಮಾಡಿದ್ರು. ಡಿ.ಕೆ ಶಿವಕುಮಾರ್ ಯಾರೋ ಕೆಮ್ತಿದ್ದಾರೆ ಅಂತಂದ್ರೆ ಯಾರಿಗೋ ಏನೋ ಆಗುತ್ತೆ ಅಂತ ಲೆಕ್ಕ ಅಂತ ಹೇಳಿ, ನಾನ್ ಕೆಮ್ಮಿದ್ರು ನೀವು ಸಂಶಯ ಮಾಡ್ಕೊಳ್ತೀರಲ್ಲ ಅಂತ ಡಿ.ಕೆ ಶಿವಕುಮಾರ್ ಹಾಸ್ಯ ಚಟಾಕಿಯನ್ನ ಆರಿಸಿದ್ರು. ನೀವು ಕೆಮ್ತೀರಿ ಅಂದ್ರೆ ಏನೋ ಒಂದು ಆಗುತ್ತೆ ಅಂತ ಲೆಕ್ಕ, ಅದಕ್ಕೆ ನಾವು ಹೀಗೆ ಹೇಳಿದ್ವಿ ಅಂತ. ಸೊ ಡಿ.ಕೆ ಶಿವಕುಮಾರ್ ಕೆಮ್ಮಿದ್ರು ಲೆಕ್ಕಾಚಾರ, ಡಿ.ಕೆ ಶಿವಕುಮಾರ್ ಮೌನವಾಗಿದ್ದಾರೆ ಅಂತಂದ್ರು ಲೆಕ್ಕಾಚಾರ. ಪ್ರತಿಪಕ್ಷಗಳನ್ನ ವೈಲೆಂಟ್ ಆಗಿ ಎದುರಿಸ್ತಾ ಇದ್ದಾರೆ ಡಿ.ಕೆ ಶಿವಕುಮಾರ್. ಪ್ರತಿಪಕ್ಷ ಮಾತ್ರ ಅಲ್ಲ, ತಮ್ಮದೇ ಪಕ್ಷದಲ್ಲಿರುವಂತಹ ಬಗಲ್ಮೆ ದುಶ್ಮನ್, ಹಿತಶತ್ರುಗಳನ್ನು ಕೂಡ ಅವರು ಸೈಲೆಂಟ್ ಆಗಿ ಎದುರಿಸ್ತಾ ಇದ್ದಾರೆ. ಮುಂದೆ ಏನೋ ಒಂದು ದೊಡ್ಡದು ಕಾದಿದೆ, ಮೌನವಾಗೇ ಅದನ್ನ ಪಡೆದುಕೊಳ್ಳೋಣ ಅನ್ನುವಂತಹ ಲೆಕ್ಕಾಚಾರ, ತಂತ್ರ ಡಿ.ಕೆ ಶಿವಕುಮಾರ್ ಅವರದ್ದು. ಕಾಂಗ್ರೆಸ್ಸಿಗರ ಬಗ್ಗೆ ಮಾತ್ರ ಡಿ.ಕೆ ಶಿವಕುಮಾರ್ ಅವರು ಮೌನವನ್ನ ವಹಿಸುವ ತಂತ್ರಕ್ಕೆ ಮುಂದಾಗಿದ್ದಾರೆ. ಜನವರಿ 9ನೇ ತಾರೀಕು ಕನಕಾಧಿಪತಿಯ ಮಹಾ ಆಸೆ ಈಡೇರುತ್ತಾ? ಕನಕಪುರಕ್ಕೆ ಅಧಿಪತಿ ಕನಕಾಧಿಪತಿ ಡಿ.ಕೆ ಶಿವಕುಮಾರ್. ಇವರ ಮಹದಾಸೆ ಮುಖ್ಯಮಂತ್ರಿ ಆಗೋದು, ಅದು ಜನವರಿ 9ನೇ ತಾರೀಕು ಈಡೇರುತ್ತಾ? 30 ದಿನಗಳ ಕಾಲ ಬಹಿರಂಗ ಹೇಳಿಕೆಗಳಿಂದ ಡಿ.ಕೆ ಶಿವಕುಮಾರ್ ದೂರವಾಗಿದ್ದಾರೆ. ಏನು ಮಾತಾಡ್ತಾ ಇಲ್ಲ, ಸೈಲೆಂಟ್. ಮೌನದ ಹಿಂದೆ ಸೋತು ಗೆಲ್ಲುವ ದೊಡ್ಡ ರಾಜಕೀಯ ಡಿ.ಕೆ ಶಿವಕುಮಾರ್ ಅವರ ತಂತ್ರ. ಇಂತಹ ಹಲವು ರಾಜಕೀಯ ಪಟ್ಟುಗಳನ್ನ ಅವರು ಬಲ್ಲರು. ಎಂತೆಂಥ ರಾಜಕಾರಣಿಗಳ ಗರಡಿಗಳಲ್ಲಿ ಡಿ.ಕೆ ಶಿವಕುಮಾರ್ ಅವರು ಪಳಗಿದ್ದಾರೆ.
ಸೊ ಆ ರೀತಿಯ ತಂತ್ರಗಳನ್ನ ಬಳಸುವಂತ ಲೆಕ್ಕಾಚಾರ ಡಿ.ಕೆ ಶಿವಕುಮಾರ್ ಅವರದ್ದು. ಡಿ.ಕೆ ಶಿವಕುಮಾರ್ 30 ದಿನದ ಮೌನ ತಪಸ್ಸಿಗೆ ಕಾರಣ ಆ ಜನವರಿ 9 ವೀಕ್ಷಕರೇ. ಅಧಿವೇಶನದ ಬಳಿಕ ಮತ್ತೊಮ್ಮೆ ಡಿ.ಕೆ ಶಿವಕುಮಾರ್ ಸಿದ್ದರಾಮಯ್ಯ ಜೊತೆಗೆ ಮಾತುಕತೆ ಆಗುತ್ತೆ. ಜನವರಿ 2ನೇ ವಾರದಲ್ಲಿ ನಿರ್ಣಾಯಕ ತೀರ್ಮಾನ, ಎರಡನೇ ವಾರದಲ್ಲಿ ನಿರ್ಣಾಯಕ ತೀರ್ಮಾನ ಹೊರಬೀಳುವ ಎಲ್ಲಾ ಸಾಧ್ಯತೆಗಳು ಅಧಿಕವಾಗಿದೆ. ಹಿಂಗಾಗಿ ಜನವರಿ 9 ಬಿಗ್ ಡೇ ಫಾರ್ DK. ಅತ್ಯಾಪ್ತರ ಮುಂದೆ ತನ್ನ ಮೌನ ರಹಸ್ಯವನ್ನ ಡಿ.ಕೆ ಶಿವಕುಮಾರ್ ಅವರು ಬಿಚ್ಚಿಟ್ಟಿದ್ದಾರೆ. ಜನವರಿ 9ನೇ ತಾರೀಕಿನಂದೇ ನನ್ನ ಮಹದಾಸೆ ಈಡೇರುತ್ತೆ ಅಂತ ಬಂಡೆ ಅತ್ಯಂತ ವಿಶ್ವಾಸದಿಂದ ಹೇಳ್ತಾ ಇದ್ದಾರೆ. ಏನದು ಜನವರಿ 9ರ ರಹಸ್ಯ? ಜನವರಿ 9ಕ್ಕೆ ನನ್ನ ಮಹದಾಸೆ ಈಡೇರುತ್ತೆ ಅಂತ ಬಂಡೆ ಹೇಳ್ಕೊಳ್ತಾ ಇದೆಯಂತೆ. ಹಂಗಿದ್ರೆ 10ನೇ ತಾರೀಕಿಂದ ಮುಖ್ಯಮಂತ್ರಿ ಡಿ.ಕೆ ಶಿವಕುಮಾರ್ ಅಂತ ಕರೆಯುವ ದಿನಗಳು ಬರುತ್ತಾ? ಡಿ.ಕೆ ಶಿವಕುಮಾರ್ ಅವರ ಆ ಮಹದಾಸೆ ಈಡೇರುತ್ತಾ? ಎಲ್ಲವೂ ಅನ್ಕೊಂಡಂತೆ ಆದ್ರೆ ಆ ಮೌನದ ಹಿಂದೆ ಇರುವಂತಹ ದೊಡ್ಡ ಉದ್ದೇಶ ಇದ ಅನ್ನುವಂತಹ ಪ್ರಶ್ನೆಗಳು ಈಗ ಮೂಡ್ತಾ ಇದೆ. ನೋಡೋಣ, ಡಿ.ಕೆ ಶಿವಕುಮಾರ್ ಅವರ ಮಹಾ ತಪಸ್ಸಿನ ಹಿಂದೆ ಯಾವ ರೀತಿಯ ಫಲ ಇದೆ ಅನ್ನುವಂಥದ್ದು ಶೀಘ್ರದಲ್ಲಿಯೇ ಗೊತ್ತಾಗ್ಲಿಕ್ಕಿದೆ. ಜನವರಿ 9 ಹಲವು ವಿಚಾರಗಳಿಗೆ ವಿಶೇಷ ಆಗ್ತಾ ಇದೆ. ದೇವರಾಜ್ ಅರಸ್ ಅವರ ದಾಖಲೆಯನ್ನು ಕೂಡ ಸಿದ್ದರಾಮಯ್ಯ ಅವರು ಜನವರಿ ತಿಂಗಳಲ್ಲಿ ಮುರಿಲಿಕ್ಕಿದ್ದಾರೆ. ಮತ್ತೊಂದು ಕಡೆ ಆ ದಾಖಲೆಯನ್ನ ಮುರಿದು ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಟುಕೊಡುವ ಲೆಕ್ಕಾಚಾರವೂ ಕೂಡ ಇದೆ ಸಿದ್ದರಾಮಯ್ಯ ಅವರು. ಹಿಂಗಾಗಿ ಡಿ.ಕೆ ಶಿವಕುಮಾರ್ ಲೆಕ್ಕ ಹಾಕೊಂಡು ಕೂತಿದಾರಾ, ನಾನಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರಾ? ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರ ಜನವರಿ 9.